ಹಂಗಂತ.
ದುಡ್ದಿಕ್ಕಾರು?
ಆ?
ಯಾರು ದುಡ್ದಿಕ್ಕಾರು ಊಟ?
ಅಕ್ಕಯ್ಯ.
ಯಾವ ಅಕ್ಕಯ್ಯ?
ಮುಂಜಾನೆ ಅಕ್ಕಯ್ಯ.
ಇವ ಅಕ್ಕಯ್ಯ ಬೆಂಗಳೂರು.
ಓಹೋ, ಕೂಲಿ ಮಾಡ್ಕೊತಿದ್ಲು.
ಬೆಂಗಳೂರಾಗ ಅವ್ರ, ಬೆಂಗಳೂರಾಗ.
ಹಾ.
ಈ ಮನೆಗೆ ಊಟ ಉಣ್ಣು ಅನ್ನು, ಕಳೆ ತೆಗಿಯಕ್ ಹೋಗ್ತೈತ್, ಬೇಡ ಅಂದ್ರೆ.
ಉಣ್ಣುವ ಚಿಕ್ಕ ಇರಮ್ಮ.
ಇರ್ಬೇಕಲ್ಲ.
ಸುಖವಾಗಿ ಇರು ಅನ್ನು.
ಚಿಕ್ಕ ಇರಮ್ಮ.
ದುಡ್ಡು ನೋಡು ಇಷ್ಟಿಕ್ಕಣೈತೆ, ಎಲ್ಲಾರ್ಗು ಕೊಡ್ತೈತೆ ಸುಮ್ಮನೆ.
ನೋಡು.
ಹ್ಞೂ, ಮಾತಾಡ್ಸು, ಚೆನ್ನಾಗಿರು ಅನ್ನು. ನಿನ್ನ ಹೆಸರು ಏನು?
ಅಚ್ಚಕ್ಕ.
ಆ?
ಏನು? ಲಕ್ಷ್ಮಕ್ಕ. ನಿಮ್ಮ ಅಪ್ಪನ ಹೆಸರೇನು?
ಗಂಗಪ್ಪ.
ನಿಮ್ಮ ಅಮ್ಮನ ಹೆಸರು?
ಗಂಗಮ್ಮ.
ಗಂಗಪ್ಪ, ಗಂಗಮ್ಮ. ನಿನ್ನ ಹೆಸರು?
ಅಚ್ಚಕ್ಕ.
ಹಾಂ ಹಾಂ, ನಿಮ್ಮ ತಮ್ಮನ ಹೆಸರೇನು?
ಬಾಕ್ಲಿರೋದು.
ನಿಮ್ಮ ತಮ್ಮನ ಹೆಸರು?
ಕಾಮಣ್ಣ, ಚಿಕ್ಕಣ್ಣ.
ಹಾಂ ಹಾಂ, ಕಾಮಣ್ಣ, ಚಿಕ್ಕಣ್ಣ.
ಅಣ್ಣತ.
ಮತ್ತೆ ಮುಳ್ಳಪ್ಪ ಏನಾಗ್ಬೇಕು?
ರಂಗನಾಥ ಅವನೇನು? ಮಲ್ಡಪ್ಪ?
ಮಲ್ಲಪ್ಪನ ಅಯ್ಯಪ್ಪೆ.
ನಿನ್ನ ತಮ್ಮನ?
ಹಾ, ಊಟಕ್ಕೆ ಅದು.
ಹಾಂ ಹಾಂ.
ಕೊಸದು.
ಹಾಂ ಹಾಂ ಹಾಂ.
ನನ್ನ.
ನೋಡು, ಗುಂಡು ಕೊಡ್ಸವ್ರಂತೆ.
ಮಳ್ಳಿ ತಮ್ಮ.
ಹಾಂ ಹಾಂ ಹಾಂ.
ಕಾಮಣ್ಣರು.
ಹಾಂ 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 ಹಾಂ.
ಆಗ ತನಪಿಕಣಾತ ನೋಡು.
ಹಾಂ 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 ಹಾಂ.
ಅವನು.
ಆಗಿರಕ್ಕಿಲ್ಲ.
ಹ್ಞೂ, ಇವರು ನಿಮ್ಮ ಅಕ್ಕಯ್ಯನ?
ನಮ್ಮ ಪಿಳ್ಳೆ ಕಾಕ ಬಂದೆ.
ಹಾಂ.
ತೋರು.
ಹಾಂ ಹಾಂ ಹಾಂ, ದೇವ್ರಾಗ ಬಂದಿದ್ದೆ.
ಹ್ಞೂ, ಆತಿ ಈಗಲ್ಲೇ.
ಹ್ಞೂ.
ಹ್ಞೂ.
ಸಣ್ಣ ಪಿಳ್ಳೆ.
ಹಾಂ ಹಾಂ, ಇವರು ದೊಡ್ಡಮ್ಮ ನಮಗೆ. ನಿಂಗೆ ಏನಾಗಬೇಕು?
ನಮ್ಮ ಪಿಳ್ಳೆ.
ಹಾಂ.
ನನ್ನ ತಂಗಿ.
ಹಾಂ ಹಾಂ ಹಾಂ, ನಿನ್ನ ತಂಗಿನಾ?
ಹ್ಞೂ.
ಹ್ಞೂ, ಅವರು ಈ ಅಮ್ಮ ನಿನ್ನ ತಂಗಿನಾ?
ಹ್ಞೂ.
ಅಕ್ಕ ಆಗಬೇಕು.
ಅಕ್ಕ.
ಹಾಂ.
ಆಗ ಅವ್ನು ಕೂಗ್ತಾನೆ ಬಾರೋ.
ಹ್ಞೂ, ಇನ್ನೇನಮ್ಮ?
ಹ್ಞೂ, ಏನಿಲ್ಲ.
ಬಾ, ಅದನ್ನ ಗೊಬ್ಬರ ಹೊತ್ಕೊಂಡು ಬಾ ಇನ್ನ. ಹ್ಞೂ.